ಸಮಾಚಾರ ನ್ಯೂಸ್ಗೆ ಸ್ವಾಗತ ನಾನು ಮಂಜುಳಾ ಕೊಂಡರಾಜನಹಳ್ಳಿ ಕೋಲಾರ ಎರಡ್ ಸಾವಿರದ ಒಂಬತ್ತು ಎರಡ್ ಸಾವಿರದ ಹತ್ತನೇ ಸಾಲಿನ ಹಳೆಯ ವಿದ್ಯಾರ್ಥಿಗಳಿಂದ ಚೀಮಂಗಲ ಸರ್ಕಾರಿ ಶಾಲೆಗೆ ಹತ್ತು ಸೈಕಲ್ ವಿತರಣೆ ಶಿಡ್ಲಘಟ್ಟ ತಾಲೂಕಿನ ಚೀಮಗಳ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿರುವಂತಹ ಎರಡ್ ಸಾವಿರದ ಒಂಬತ್ತು ಎರಡ್ ಸಾವಿರದ ಹತ್ತನೇ ಸಾಲಿನ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಂದ ಗುರುವಂದನ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಈ ಕಾರ್ಯಕ್ರಮವನ್ನು ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ಶಿವಶಂಕರ್ ಸಹ ಶಿಕ್ಷಕರು ಹಾಗೂ ಹಳೆ ವಿದ್ಯಾರ್ಥಿಗಳಿಂದ ಗಿಡ ನೀಡುವ ಮೂಲಕ ಉದ್ಘಾಟನೆ ಮಾಡಲಾಯಿತು ಎರಡು ಸಾವಿರದ ಒಂಬತ್ತು ಎರಡು ಸಾವಿರದ ಹತ್ತನೇ ಸಾಲಿನಲ್ಲಿ ಹತ್ತನೇ ತರಗತಿ ವಿದ್ಯಾಭ್ಯಾಸ ಮಾಡಿದ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರಿಂದ ಸರ್ಕಾರಿ ಶಾಲೆ ಉಳಿವಿಗಾಗಿ ಶಾಲೆ ವಿದ್ಯಾರ್ಥಿಗಳಿಗೆ ಹತ್ತು ಸೈಕಲ್ಗಳನ್ನು ವಿತರಣೆ ಮಾಡಿದರು ಈ ಸಂದರ್ಭದಲ್ಲಿ ಶಾಲೆಯಲ್ಲಿ ಹಿಂದೆ ಕರ್ತವ್ಯ ನಿರ್ವಹಿಸಿದ ಎರಡು ಸಾವಿರದ ಒಂಬತ್ತು ಹತ್ತನೇ ಸಾಲಿನ ವಿದ್ಯಾರ್ಥಿಗಳಿಗೆ ವಿದ್ಯೆ ಕಲಿಸಿದ ಗುರುಗಳಿಗೆ ಹಳೆ ವಿದ್ಯಾರ್ಥಿಗಳಿಂದ ಶಿಕ್ಷಕರಾದ ಶೋಭಾ ಆರ್ ಭಾರತಿ ಕೆ ಶೋಭಂಡಾರಿ ಸೌಭಾಗ್ಯ ಜೆಎಸ್ ಮಮತಾ ಆರ್ ಹೇಮಾವತಿ ಆರ್ ಶಿಕ್ಷಕರಾದ ಶಿವಶಂಕರ್ ಎಸ್ ಯರಣ್ಣ ವೈಟಿ ಪವನ್ ಶೆಟ್ಟಿಗೌಡ ಎಂ ಮುನಿ ವೆಂಕಟರಮಣಪ್ಪ ರಾಜಣ್ಣ ಎಂ ವಿಠಲ್ ನವೀನ್ ಕುಮಾರ್ ಇವಿ ರಾಜಣ್ಣ ಎಂ ಇವರುಗಳನ್ನು ವಿದ್ಯಾರ್ಥಿಗಳು ಶಾಲು ಹೊದಿಸಿ ಹಾರ ಹಾಕಿ ಸನ್ಮಾನ ಮಾಡಿ ಗೌರವಿಸಲಾಯಿತು ಹಳೆ ವಿದ್ಯಾರ್ಥಿಗಳಿಂದ ಶಿಕ್ಷಕಿಯರಿಗೆ ಭಾಗಿನವನ್ನ ನೀಡಿ ಗೌರವಿಸಿದರು ಶಾಲೆಯ ಹಳೆಯ ವಿದ್ಯಾರ್ಥಿಗಳು ತಮ್ಮ ನೆಚ್ಚಿನ ಶಿಕ್ಷಕರುಗಳ ಬಗ್ಗೆ ಅವರ ಒಡನಾಟದ ಬಗ್ಗೆ ಅವರ ಪಾಠ ಬೋಧನೆಯ ಬಗ್ಗೆ ಮನಬಿಚ್ಚಿ ಅನಿಸಿಕೆಯನ್ನು ಹಂಚಿಕೊಂಡರು ಸನ್ಮಾನ ಸ್ವೀಕರಿಸಿದ ಶಿಕ್ಷಕರು ಶಾಲೆಯಲ್ಲಿ ತಮ್ಮ ಅನುಭವಗಳನ್ನು ಗ್ರಾಮಸ್ಥರು ನೀಡಿದಂತಹ ಸಹಕಾರವನ್ನು ಹಳೆ ವಿದ್ಯಾರ್ಥಿಗಳ ಪ್ರಗತಿಯನ್ನು ಕಂಡು ಮೆಚ್ಚುಗೆ ವ್ಯಕ್ತಪಡಿಸಿ ತಮ್ಮ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು ಗ್ರಾಮದ ನೆರವು ನಮ್ಮ ಶಾಲೆಗೆ ಬಹಳಷ್ಟು ಇದೆ ಆದ್ದರಿಂದಲೇ ಈ ಶಾಲೆ ಜಿಲ್ಲಾ ಹಂತದಲ್ಲಿ ಉತ್ತಮ ಹೆಸರನ್ನು ಪಡೆದಿದೆ ಎಂದು ಸಂತಸ ಪಟ್ಟರು ಬೇರೆ ಶಾಲೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದರೂ ಸಹ ಈ ಶಾಲೆಯ ಬಾಂಧವ್ಯವನ್ನು ಗ್ರಾಮಸ್ಥರು ತೋರಿದ ಪ್ರೀತಿಯನ್ನು ಮರೆಯಲು ಸಾಧ್ಯವಿಲ್ಲ ಎಂದು ತಮ್ಮ ಅಭಿಪ್ರಾಯ ಹಂಚಿಕೊಂಡರು ಗುರುವಂದನ ಹಾಗೂ ಸ್ನೇಹ ಸಮ್ಮೇಳನ ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನ ಮಾಡಿರುವುದಕ್ಕೆ ತುಂಬ ಪುಳುಕಿತರಾದರು ಶಾಲೆಯ ಹಳೆಯ ವಿದ್ಯಾರ್ಥಿಗಳು ತಮ್ಮ ನೆಚ್ಚಿನ ಎಲ್ಲ ಶಿಕ್ಷಕರೊಂದಿಗೆ ಫೋಟೋಗಳನ್ನು ತೆಗೆಸಿಕೊಂಡು ಸಂತಸ ಪಡುತ್ತಿದ್ದುದು ನೋಡುವವರಿಗೆ ಮುದ ನೀಡುತ್ತಿತ್ತು ಇದೇ ಸಮಯದಲ್ಲಿ ಎಲ್ಲ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಒಟ್ಟಾಗಿ ಕುಳಿತು ಭೋಜನವನ್ನು ಸ್ವೀಕರಿಸಿದ್ರು ಈ ಸಂದರ್ಭದಲ್ಲಿ ಹಳೆ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಹಾಜರಿದ್ದರು ವರದಿ ಮಳ್ಮಾಚನಹಳ್ಳಿ ಗೋವರ್ಧನ್ ಶಿಲ್ಲಘಟ್ಟ ಇಮ್ಯಾಜನ್ ಮಾಡ್ಕೊಳ್ಲಿಕ್ಕೂ ಸಾಧ್ಯ ಇಲ್ಲ ಅಂತ ಆಮೇಲೆ ಅವ್ರೇನ್ ಮಾಡಿದ್ರು ಸಣ್ಣ ಮಗನ್ ಕಟ್ಕೊಂಡು ನಾನು ಮಗ ಹೋಗ್ತೀವಿ ಹೇಳಿ ಹೊರಟ್ಬಿಟ್ರು ಆಮೇಲೆ ನಾವು ಮತ್ತೊಂದ್ ಸ್ವಲ್ಪ ಏನಾದ್ರು ಆಗ್ಲಿ ಒಂದ್ ಎರಡ್ ಬಟ್ಟೆ ತುಂಬಕೊಂಡ್ ಬರೋಷ್ಟೊತ್ತಿಗೆ ಅಲ್ಲೇ ಡ್ರೈವರ್ ಶಾಪ್ ಆಗ್ತಾ ಕೂತಿದ್ದ ಒಂದ್ ಅರ್ಧ ಗಂಟೆ ಆಗುದಾನೆ ಅಂತೂ ಇಂತೂ ಬಸ್ ಹತ್ತಿದ್ಮೇಲೆ ನನ್ ಕನ್ಫರ್ಮ್ ಆಗಿದ್ದು ನಾನ್ ಬರ್ತಾ ಇದ್ದೆ ನಿಜಕ್ಕೂ ಅನ್ಸಿದ್ದು ಮಕ್ಳೇ ನಿಜಕ್ಕೂ ಅನ್ಸಿದ್ದೇನೆ ಅಂದ್ರೆ ನಮ್ಗೆ ಆಗ್ತ ಇತದ್ದ ಒಂದು ಒಳಗಡೆ ಮನಸ್ಸು ನಿಮ್ಮೆಲ್ಲರ ಪ್ರೀತಿಯನ್ನ ಈ ಜೀವನದಲ್ಲಿ ಮತ್ತೆ ಇಂಥ ಪ್ರೀತಿ ಇಂಥಗಳಿಗೆ ನನ್ಗೆ ಸಿಗಲ್ಲ ನನ್ನ ಲೈಫಲ್ಲಿ ದೇವ್ರೆ ನೀನು ಇನ್ನಾದ್ರು ಮಾಡಿ ಏನಾದ್ರೂ ಒಂದ್ ಮಾಡಿ ನನ್ನನ್ನ ಆ ಕಾರ್ಯಕ್ರಮಕ್ಕೆ ಆ ನಿಜವಾಗೂ ಮಕ್ಳೇ ನನ್ ಅವಾಗ ಅವಾಗ ನಾನು ದೇವ್ರ ಮೇಲೆ ಬಹಳ ನಮ್ ನಮ್ ಕೇಳ ಒಂದು ಹೇಮಾವತಿಗಳ ಬೈತಾ ಇದ್ರು ಅವಾಗ ಅವಾಗ ತುಂಬಾ ನಂಬ್ತೀನಿ ಅದ್ರಲ್ಲಿ ನಿನ್ನೆ ಕೂಡ ನನ್ನ ಜೀವನದಲ್ಲಿ ಮರೆಯಲಾಗದೆ ಅಂತಂದ್ರೆ ಆ ದೇವರು ನನ್ನನ್ನ ಒಂದ್ ರೀತಿಯಲ್ಲಿ ಇಲ್ಲಿ ತಲುಪಂಗೆ ಮಾಡುದೇನು ನಿಮ್ಮೆಲ್ಲರ ಪ್ರೀತಿಯನ್ನ ಅದೇ ದೇವರು ನನ್ಗೆ ಪ್ರತ್ಯಕ್ಷ ಕಾಣಿಸಿದ್ದು ನಿಮ್ಮನ್ನ ನೋಡಿದಾಗ ಆಯ್ತಂತ ಅನ್ಕೊಂಡು ಅದನ್ನ ಅದು ಕೈ ಬಿಡಕ್ಕಾಗಲ್ಲ ಯಾಕೆಂದ್ರೆ ನನ್ನ ಹವ್ಯಾಸಗಳಲ್ಲಿ ಅದು ಒಂದು ಸಮಯಕ್ಕೆ ಏನು ಬರುತ್ತೋ ಅದನ್ನ ತಟ್ಟಂತ ಮಾಡಿ ಮುಗಿಸುವಂತದ್ದು ಇನ್ನು ನನ್ನ ವಿದ್ಯಾರ್ಥಿಗಳ ಬಗ್ಗೆ ಹೇಳ್ಬೇಕಾಗಿಲ್ಲ ಸಾಕಷ್ಟು ಮಕ್ಕಳಿಲ್ಲಿ ಸದಾ ನನ್ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀರಾ ಹಾಯ್ ಅಂದವ್ರಿಗೆ ಮೆಸೇಜ್ ಮಾಡಕ್ ಹೋಗಲ್ಲ ರಿಪ್ಲೈ ಮಾಡ್ತೀನಿ ಏನಾದ್ರೆ ಇನ್ನೊಂದ್ಸರಿ ಹಾಯ್ ಅಂದ್ರೆ ನಾನು ಮೆಸೇಜ್ ಮಾಡಲ್ಲ ಶಿಕ್ಷಕರಿಗೆ ನಮಸ್ತೆ ಅಂತ ಹೇಳೋದನ್ನ ರೂಢಿ ಮಾಡ್ಕೊಳ್ಳಿ ಅಂತ ಹೇಳಿ ನೆಕ್ಸ್ಟ್ ಡೇ ಶ್ವೇತನಾ ತುಂಬಾ ಅಂತ ಅಂತಲ್ಲ ನೆಕ್ಸ್ಟ್ ಅಂದ್ರೆ ಬಾಬಾ ನೆಕ್ಸ್ಟ್ ಮೆಸೇಜ್ ಬರುವಾಗ ನಮಸ್ತೆ ಅಂತ ಹಾಕ್ತಾರೆ ಅದನ್ನ ಈಗ ಅಲ್ಲಿರೋ ನನ್ನ ಮಕ್ಕಳಿಗೂ ಅದನ್ನೇ ರೂಢಿ ಮಾಡಿಸ್ತಾ ಇದ್ದೀನಿ ಇನ್ನು ಈಗಾಗಲೇ ಎಲ್ಲ ಕೆಲವರು ಒಳ್ಳೊಳ್ಳೆ ಉದ್ಯೋಗದಲ್ಲಿ ವ್ಯವಸಾಯದಲ್ಲಿದ್ದೀರಾ ವ್ಯವಸಾಯದಲ್ಲಿ ನಿಮ್ಮ ವೃತ್ತಿ ಜೀವನವನ್ನ ಪ್ರೀತಿಸಿ ಅದನ್ನ ಗೌರವಿಸಿ ಅದ್ರ ಜೊತೆಗೆ ನಿಮ್ಮ ಕೌಟುಂಬಿಕ ಜೀವನವು ಸಂತೋಷವಾಗಿರ್ಲಿ ನಮ್ ನಾವೆಲ್ಲ ಇಷ್ಟು ಜನ ಇಷ್ಟು ಖುಷಿನ ಬೆಳಿಗ್ಗೆಯಿಂದ ನಗ್ತಾ ಇದೀವಿ ಬೆಳಿಗ್ಗೆಯಿಂದ ಖುಷಿ ಇಲ್ಲಿದ್ದೀವಿ ನಮ್ಮ ಮನೆ ಸಂಸಾರ ಎಲ್ಲವನ್ನ ಮರ್ತಿದ್ದೀನಿ ಇಲ್ಲಿ ಬಂದ್ ನಮ್ಮ ತಲುಪಿದ್ದೇ ಇಲ್ಲ ಮೆಸೇಜ್ ಹಾಕಿ ತಲುಪಿದೀಯಾ ಅಂತ ಮೆಸೇಜ್ ಹಾಕದೆ ಮರ್ತಬಿಟ್ಟಿದ್ರ ಅಷ್ಟು ನಾ ಮರ್ಸಿ ಈ ಶ್ರೀಮಂಗಲದ ನೆಲದಲ್ಲಿ ಅಷ್ಟು ನಮ್ಮನ್ನ ಆ ಪೂರ್ಣ ಇಲ್ಲಿ ನಾವು ತೋರಿಸ್ಕೊಳ್ಳಂಗ್ ಮಾಡಿರೋ ನಮ್ಮೆಲ್ಲರನ್ನ ಕರೆಸಿರೋ ನಿಮಗೆ ತುಂಬ ಧನ್ಯವಾದಗಳು ಇದಕ್ಕೆ ಅವಕಾಶ ಮಾಡಿಕೊಟ್ಟಂತ ಸರ್ಗೆ ಗೆ ಶಿವಶಂಕರ್ ಸರ್ಗೆ ಮತ್ತೊಮ್ಮೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳ ಬಂದಿದ್ದಂಗೆ ಅವರು ನನ್ನನ್ನ ಕೆಲಸಕ್ಕೆ ಸೇರಿಸ್ಕೊಂಡು ಫಸ್ಟ್ ಅವ್ರ ನಂಗೆ ಹೇಳಿದ್ದು ನಿಮ್ದು ಮ್ಯಾಥಮೆಟಿಕ್ಸ್ ನೀವು ಏನು ಲೆಸನ್ ಪ್ಲಾನ್ ಬರಿಬೇಕು ಇಯರ್ ಪ್ಲಾನ್ ಎಲ್ಲಾ ಬರಿಬೇಕು ನನ್ನ ಹತ್ರ ಹಳೇದಿದೆ ನೀವು ಅದನ್ನ ನೋಡ್ಕೊಂಡು ಅದನ್ನ ಮಾಡೆಲ್ಲಾಗಿ ನೀವು ಮಾಡ್ಕೊಂಡ್ ಹೋಗ್ರಿ ಅಂತ ಹೇಳಿ ನನಗೆ ತುಂಬಾ ಒಂದು ಸಹಕಾರವನ್ನ ಕೊಟ್ಟರು ಅವತ್ತು ಅದ್ರ ಜೊತೆಗೆ ನಾವು ಬಂದಾಗ ನಮ್ಗೆ ವಿಠಲ್ ಸರ್ ತುಂಬಾ ಆಪರೇಟ್ ಮಾಡಿದ್ರು ಯಾವತ್ತೂ ನಾವು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ ಆಮೇಲೆ ನಾನು ಪವನ್ ಸರ್ ಭಾರತಿ ಮೇಡಮ್ ಹುಡುಗಿ ಬಂದಿದ್ರಿಂದ ಅದೊಂದು ಆತ್ಮೀಯತೆ ಬೇರೆ ರೀತಿಯಾಗಿ ಬೆಳೀತು ನಮ್ಮಲ್ಲಿ ನಿಜವಾಗ್ಲೂ ಇವತ್ತು ಅದನ್ನ ನೆನ್ಸ್ಕೊಂಡಾಗ ನಾವು ಈಗಿರೋ ಶಾಲೆಗೂ ಹಿಂದೆ ಇದ್ದಂತಹ ಶಾಲೆಗುನು ಈ ಶಾಲೆಯ ವಾತಾವರಣ ನಮ್ಗೆಲ್ಲೂ ನನಗೆ ನೆಕ್ಸ್ಟ್ ಸಿಗುತ್ತೆ ಅಂತನೂ ಅನಿಸ್ತಿಲ್ಲ ಈಗ ಹೋಗಿರೋ ಶಾಲೆನೂ ನಾನು ಚೆನ್ನಾಗಿದೆ ಆದ್ರೆ ಇಲ್ಲಿ ಸಿಕ್ಕಂತ ಆ ಒಂದು ಕೋಆಪ್ರೇಷನ್ ಇರ್ಬೋದು ನಮ್ಗೆ ಅದು ಖಂಡಿತವಾಗ್ಲೂ ಆ ಕೋಪರೇಷನ್ ಇತ್ತಲ್ಲ ಅದು ಖಂಡಿತ ನಮ್ಗೆ ಸಿಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಅನಿಸ್ತದೆ ಇವತ್ತಿಗೂ ಶ್ರೀಮಂಗ್ಲ ಶಾಲೆಯ ಎಲ್ಲರನ್ನ ನಾನು ತುಂಬಾ ನೆನಪಿಸ್ಕೊಳ್ತೀನಿ ಈ ಒಂದ್ ಸಂದರ್ಭದಲ್ಲಿ ತುಂಬಾ ಆತ್ಮೀಯತೆ ಎಂದ್ವಿ ಇದ್ವಿ ಎಲ್ಲಾರನ್ನೂ ಕ್ಲರ್ಕ್ ಅಣ್ಣ ಆಗಿರ್ಬೋದು ಅಣ್ಣ ಅಂತಾನೆ ಇವ್ರೆಲ್ಲಾರು ಅಣ್ಣ ಅಂತ ಕರೀತಿದ್ರು ಆಗಾಗ್ಲಿ ನಾವು ಸರ್ ಅಂತ ಬಂದೂ ಕರ್ದೇ ಇಲ್ಲ ಅವ್ರನ್ನ ನಾವ್ ಹಾಗೆ ಕರಿತಿದ್ವಿ ಅವ್ರು ಯಾವಾಗ್ಲೂ ತಮಾಷೆಗೆ ಎಷ್ಟೊಂದ್ ಸರ್ ನನ್ನ ಹೆಸರುನವ್ರು ಸೌಭಾಗ್ಯ ಅಂತಿದ್ರೆ ಡಿಪಾರ್ಟ್ಮೆಂಟ್ ಕೊಡುವಾಗ ಸೌಭಾಗ್ಯಮ್ಮ ಸೌಭಾಗ್ಯ ಲಕ್ಷ್ಮಿ ಅಂತಾನೆ ಕೊಡೋ ನಾನು ಅಣ್ಣ ನನ್ನ ಹೆಸರು ಸೌಭಾಗ್ಯ ಅಣ್ಣ ನೀವು ಯಾಕೆ ಸೌಭಾಗ್ಯ ಲಕ್ಷ್ಮಿ ಸೌಭಾಗ್ಯಮ್ಮ ಅಂತ ಬರ್ಕೊಡ್ತೀವಿ ಅಂತ ಹೇಳ್ತಿರ್ತಿದೆ ನಾವ್ ಒಂದಾದ್ಮೇಲೆ ನಮ್ಗೆ ರಾಜಣ್ಣ ಸರ್ ಆಗಿ ಇಂಗ್ಲಿಷಿಗೆ ಬಂತ ಬಂದ್ ಬಂದ್ರು ಹಾಗಾಗಿ ಅವರ ಒಂದು ಪರಿಚಯ ನಮ್ಗೆ ಹೇಳ್ಬೇಕು ಅಂತ ನಂಗೆ ಗೊತ್ತಾಗ್ತಿಲ್ಲ ಹೇಮಾತಿ ಮೇಡಮ್ ಹೋದ ನಂತರ ನನ್ನ ಹೆಸರು ಮೇಘನಾ ಅಂತ ನಾನು ಇದೇ ಶಾಲೆಯಲ್ಲಿ ಎರಡು ಸಾವಿರದ ಎಂಬತ್ತು ಮತ್ತು ಹತ್ತನೇ ಸಾಲಿನಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದೆ ಆತ್ಮೀಯ ತರಗತಿಯನ್ನು ಮುಗಿಸಿದ್ದೆ ಈ ಕಾರ್ಯಕ್ರಮ ಮಾಡಬೇಕು ಅಂತ ಇವಾಗ ನನ್ನ ಫ್ರೆ ನನ್ನ ಫ್ರೆಂಡ್ ಹೇಳ್ದಂಗೆ ಸುಮಾರು ಸರಿ ಪ್ರಯತ್ನ ಪಟ್ಟು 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 ಸೋತಿದ್ದೀವಿ ಅದು ಯಶಸ್ವಿ ಆಗಬೇಕು ಅಥವಾ ಅದಕ್ಕೊಂದು ಅರ್ಥ ಬರಬೇಕು ಅನ್ನೋ ಒಂದು ರೀಸನ್ನಿಂದ ಇಷ್ಟು ದಿನ ಪೋಸ್ಟ್ಪೋನ್ ಆಯಿತು ಅಂತ ನಮಗೂ ಗೊತ್ತಿಲ್ಲ ಇವಾಗ ಆ ಕಾರ್ಯಕ್ರಮಕ್ಕೆ ಒಂದು ಅರ್ಥ ಬಂದಿದೆ ಅಂತಂದರೆ ಯಾರೋ ನಮಗೆ ನಮಗೆ ಅನುಕೂಲ ಆಗಲಿ ಅಂತ ಗೌರ್ಮೆಂಟ್ ಆವಾಗ ಪ್ರೊವೈಡ್ ಮಾಡ್ತಾ ಇದ್ದೀವಿ ಸೈಕಲ್ ಸಿಕ್ಕು ಬಟ್ ಇವಾಗ ಆ ಥರ ಸ್ಕೀಮ್ ಇಲ್ಲ ಅನ್ನೋದು ನಮಗೂ ಗೊತ್ತಾಯಿತು ಇವಾಗ ಎಲ್ಲೋ ಇಂದನೂ ಬರುವಂತಹ ವಿದ್ಯಾರ್ಥಿಗಳಿಗೆ ನಮ್ಮ ಕಡೆಯಿಂದ ಒಂದು ಅನುಕೂಲ ಆಗಿ ನಾವು ಒಂದು ಬೇರೆ ಮಕ್ಕಳಿಗಾಗಿ ಸೈಕಲ್ ಕೊಡ್ತಾಯಿದ್ದೀವಿ ಅನ್ನೋ ಒಂದು ಸಂತೋಷ ಮತ್ತು ಆ ಖುಷಿಗೋಸ್ಕರ ಅದಾದರೂ ಒಂದು ನಮಗೆ ಸಂತೋಷ ಆಗ್ತಾ ಇದೆ ಇನ್ನೊಂದು ಏನು ಅಂತಂದರೆ ಮಕ್ಕಳು ಎಲ್ಲ ತುಂಬ ದೂರದಿಂದ ಬರ್ತಾರೆ ಎಲ್ಲರಿಗೂ ಪ್ರೈವೇಟ್ ಸ್ಕೂಲಿಗೆ ಹೋಗ್ತೀವಿ ಅಂತ ಹೋಗಿ ಓದಬೇಕು ಓದೋ ಒಂದು ಸ್ತೋಮಿತ ಇರೋಲ್ಲ ಸೊ ಗೌರ್ಮೆಂಟ್ ಸ್ಕೂಲೇ ನಮಗೆ ಅವಲಂಬಿತ ಆಗಿರುತ್ತೆ ಸೊ ದೂರದಿಂದ ಬರಬೇಕು ಅನ್ನೋ ಒಂದು ಟೈಮಲ್ಲಿ ಅವ್ರಿಗೆ ಬೇಕಾಗಿರೋದು ಟ್ರಾವೆಲಿಂಗು ಸೊ ಆ ಟ್ರಾವ್ಲಿಂಗೋಸ್ಕರ ಇವಾಗ ನಾವು ಏನು ಮಾಡಿದ್ದೀವಿ ಯಾರೋ ನಮ್ಮ ಕೈಯ್ಯಲ್ಲಿ ಎಷ್ಟಾಗುತ್ತೋ ಅಷ್ಟು ಕೊಟ್ಟಿದ್ದೀವಿ ಸೊ ಅದು ನಮ್ಮಿಂದ ಇನ್ನು ಮುಂದೆ ನಮ್ಮ ಹಿಂದಿನ ಬ್ಯಾಚ್ ಆಗಿರಬಹುದು ಅದು ನಮ್ಮನ್ನು ನೋಡಿ ಬೇರೆ ಯಾರಾದರೂ ಸಹ ಇದಕ್ಕೆ ಅನುಕೂಲ ಆಗಲಿ ಸೊ ಇದನ್ನು ಏನು ಮಾಡ್ತೀರಾ ಯಾರಾದರೂ ಅನುಕೂಲ ಇರೋರು ಇದಕ್ಕೆ ಸಹಾಯ ಮಾಡ್ಬೋದು ಅಂತಲೂ ಸಹ ನಾವು ಈಗ ಹೇಳ್ತೀವಿ ಅವಾಗ ಒಂದ್ ಎಲ್ಲ ಬೆಳ್ಕೊಂಡು ಕಾಡ್ ಕಾಡ ಕಾಣ್ತಾ ಇತ್ತು ಇವತ್ತು ನೋಡಿ ಏನ್ ಅದಕ್ಕೆ ಶ್ರಮ ಇವತ್ತು ಅಂದ್ರೆ ಅವ್ರ ಶ್ರಮ ಇದೆ ಅದಕ್ಕೆ ಸಹಕಾರ ಇದೆ ಎಲ್ಲಾರು ಸಹಕಾರ ಒಬ್ಬರಿಂದ ಮಾತ್ರ ಆಗೋದಿಲ್ಲ ನಾವು ಅಧಿಕಾರನ ನೆಡ್ಸ್ಬೇಕು ಬಿಟ್ರೆ ಚಲಾಯಿಸಬಾರ್ದು ಈಗ ಯಾವಾಗ ನಡೆಸ್ಬೇಕು ಆದ್ರೆ ಯಾವತ್ತು ಚಲಾಯಿಸ ಯಾಕಂದ್ರೆ ಎಲ್ಲ ವೃತ್ತಿ ಗೌರವ ಅಂತಕ್ಕಂಥದ್ದು ಎಲ್ಲರಿಗೂ ಇದೇ ಇರುತ್ತೆ ಆದ್ರಿಂದ ಈ ಶಾಲೆಗೆ ಬಂದಾಗ ಎಲ್ಲ ಟೀಚರ್ಸು ವಿಜ್ವಾಲರು ತುಂಬಾ ಸಹಕಾರ ಕೊಟ್ಟಿದ್ರು ಯಾಕಂದ್ರೆ ಇವತ್ತು ಏನಾದ್ರು ಒಂದು ಇದೆ ಅಂದ್ರೆ ಅದೇನು ಹೇಳ್ತಲ್ಲ ಹೂವಿನಿಂದ ಸ್ವರ್ಗ ಸೇರ್ತು ಅಂತ ಹಾಗೆ ಇವರು ನಮ್ಮ ಮಗ ಸಿಪ್ಪೆ ಕಡಲೆ ಕಾಯಿ ಸಿಪ್ಪೆ ಎತ್ತಿರತ್ತೆ ಮಗ ಸ್ಕೂಲ್ ಆಚೆ ಹಾಕಿದಿರ ಯಾಕೆ ಸರ್ ಅಂತ ಇಲ್ಲ ನಮ್ಮ ಮಗ ಎತ್ತಿರಂತೆ ಓ ಹೌದಾ ನೀವ್ ಕಷ್ಟ ಬಂದಿಲ್ಲ ಬಿಟ್ರಿ ನೀವ್ ಬರೋ ವಿಷಯ ನಾಳೆ ಸ್ಕೂಲ್ ಬರ್ಲೇ ಇತ್ತು ಇಲ್ಲ ನನ್ನ ಮಗ ಸ್ಕೂಲ್ ಅಲ್ಲಿ ಸಿಪ್ಪೆ ಸಾಧ್ಯ ನನ್ ಮಗ ತುಂಬಾ ಒಳ್ಳೆ ಹುಡುಗ ಹೌದಾ ಅನ್ಕೊಂಡು ಬನ್ನಿ ನೀವು ಮಳೆ ಬಂದಿ ನೀವು ಅಂತ ಹೇಳ್ತಾರೆ ಅವ್ರ ಮಗ ಕ್ಲಾಸ್ ಕ್ಲಾಸ್ ರೂಮ್ ತಗೋತಾರೆ ಕ್ಲಾಸ್ ರೂಮ್ ತಗೋಬೇಕಿದ್ರೆ ಹೆಡ್ ಮಾಸ್ಟರ್ ಕೇಳಿ ಕೋಲ್ ಇರುತ್ತೆ ಕೋಲ್ ತಕೊಂಡು ಮರದನಿಗೆ ಸರಿಯಾಗಿ ಯಾರೋ ಕೇಶವ ಬಂಗಾರ ತಿಳ್ಕೋ ಕೋಲ್ ಬಿಟ್ಟಾಗ ಹರಿ ಯಾಕೆ ತಿಳ್ಕೊಳ್ಳ ನಿಮ್ಮಗ ಎಸ್ತಿಲ್ಲ ಎಷ್ಟಿಲ್ಲ ನಾನು ಒಪ್ಕೊಂಡಿದ್ದೀನಿ ನೀವು ಒಪ್ಕೊಂಡಿದ್ದೀರಾ ಅವ್ರು ಒಬ್ಬನೇ ಸ್ಟೂಡೆಂಟ್ ನಾ ಕ್ಲಾಸ್ ತಗೊಂಡಿದ್ದೀನಿ ನೀವ್ ಹೊಡಿದಿರಾ ಯಾಕೆ ಹೊಡೆದ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಅಶ್ವಿನಿ ಸಿವಿ ನಾನು ಎರಡು ಸಾವಿರದ ಒಂಬತ್ತು ಹತ್ತನೇ ಸಾಲಿನಲ್ಲಿ ಈ ಸರ್ಕಾರಿ ಪ್ರೌಢಶಾಲೆ ಚಿಮಗ್ಳದಲ್ಲಿ ಹತ್ತನೇ ತರಗತಿಯನ್ನು ಮುಗಿಸಿರ್ತೀನಿ ನಾವು ಸುಮಾರು ಒಂದು ಹದಿನೈದು ವರ್ಷದಿಂದ ಈ ಗುರುವಂದನಾ ಕಾರ್ಯಕ್ರಮವನ್ನು ಮಾಡಬೇಕು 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 ಅಂತ ಪ್ಲ್ಯಾನ್ ಮಾಡ್ತಾನೆ ಇದ್ವಿ ಆದರೆ ಅದು ಇಷ್ಟು ದಿನ ಈಡೇರಿರಲಿಲ್ಲ ಈಗ ನಮಗೆ ಎಷ್ಟೊಂದು ಟೀಚರ್ಸು ಬರಲ್ಲ ಅಂದಿದ್ದವರು ಕೂಡ ಹಬ್ಬ ಇರೋ ಕಾರಣ ಇದ್ದರೂ ಕೂಡ ಸುಮಾರು ಫ್ರೆಂಡ್ಸ್ ಎಲ್ಲ ಬಂದು ಅಟೆಂಡ್ ಆಗಿದ್ದಾರೆ ಎಲ್ಲ ಟೀಚರ್ಸು ನಮ್ಮ ಮೇಲೆ ಬಹಳ ಅಭಿಮಾನ ಇಟ್ಕೊಂಡು ಬಂದಿದ್ದಾರೆ ಹಾಗೆಯೇ ನಮ್ಮೆಲ್ಲ ಸ್ನೇಹಿತರು ಬಂದಿದ್ದಾರೆ ಈ ಎಲ್ಲ ಟೀಚರ್ಸು ನಮ್ಮ ಬಗ್ಗೆ ಇರುವಂಥ ಇಟ್ಟಿರುವಂತಹ ಪ್ರೀತಿ ವಿಶ್ವ ವಿಶ್ವಾಸವನ್ನು ನೋಡಿ ನಮಗೆ ತುಂಬ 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 ಖುಷಿಯಾಯಿತು ಈ ಕಾರ್ಯಕ್ರಮ ಇಷ್ಟು ಚೆನ್ನಾಗಿ ನೆರವೇರುತ್ತೆ ಅಂತ ನಾವು ಅಂದ್ಕೊಂಡೇ ಇರಲಿಲ್ಲ ಎಲ್ಲ ನಮ್ಮ ಸಹ ನಮ್ಮ ಮಿತ್ರರು ಕೂಡ ಸ್ಪಂದಿಸಿ ಈ ಕಾರ್ಯಕ್ರಮ ಮಾಡೋಣ ಅಂದಾಗ ಎಲ್ಲರೂ ಕೂಡ ಕೈ ಕೈ ಜೋಡಿಸಿ ಈ ಕಾರ್ಯಕ್ರಮಕ್ಕೆ ಒಂದು ಬಲವನ್ನು ತುಂಬಿದ್ದಾರೆ ಅಂತಲೇ ಹೇಳ್ಬೋದು ಈ ಕಾರ್ಯಕ್ರಮ ಇಷ್ಟು ಯಶಸ್ವಿಯಾಗಿ ನಡೆಯೋದಕ್ಕೆ ಕಾರಣಕರ್ತರಾದಂತಹ ನಮ್ಮ ಎಲ್ಲ ಶಿಕ್ಷಕ ವೃಂದದವರಿಗೂ ಹಾಗೂ ನಮ್ಮ ಎಲ್ಲ ಮಿತ್ರರಿಗೂ ನಾನು ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ತುಂಬ ಆಸೆ ಇತ್ತು ಒಂದು ಐದಾರು ವರ್ಷ ನಾನು ಕೊಟ್ಟಿದೆ ಆಗ್ತಿರಲಿಲ್ಲ ಏನೋ ದೇವಾಲಯದಿಂದ ಇವತ್ತು ನಡೀತಿದೆ ನನಗೊಂದು ಇದರಲ್ಲಿ ವಿಷಯ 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 ಏನಂದರೆ ಇಲ್ಲಿ ಬಂದು ಕೇಳಿದೆ ಟೀಚರ್ಸು ಸರ್ ಈ ಥರ ಮಾಡಬೇಕು ಈ ಥರ ಮಾಡಬೇಕು ಅಂತ ಕೇಳಿದಾಗ ಟೀಚರ್ಸ್ ಇದ್ದರು ನೋಡಿ ನೀವು ಟೀಚರ್ ಒಂದು ಲಕ್ಷದ ಮೇಲೆ ಖರ್ಚು ಮಾಡ್ತೀರಾ ಬಟ್ ಏನೋ ನಿಮ್ಮಿಂದ ಒಂದು ಎಲ್ಪ್ ಆಗಬೇಕು ಮಕ್ಕಳಿಗೆ ಅಂತ ಹೇಳಿದರು ಸರ್ ಹೇಳಿದ್ರು ಬಸ್ ಸ್ಪೆಷಲಿಟಿ ಇಲ್ಲ ಒಂದು ಏಳು ಕಿಲೋಮೀಟರ್ ಇದೆ ಒಬ್ಬರು ಎಂಟು ಕಿಲೋಮೀಟರ್ ಇದೆ ಒಬ್ಬರು ದೊಡ್ಡನಾಕ್ನಲ್ಲಿ ತಾತ್ಪತ್ರಿ ಸೈಕಲ್ ಇದ್ದು ಬಸ್ ಬಸ್ಸೇ ಇಲ್ಲ ಪಾಪ ಅವ್ರಿಗೆ ಆ ಮಕ್ಕಳಿಗೆ ಏನಾದರೂ ಹೆಲ್ಪ್ ಮಾಡಬೇಕು ಅಂದಾಗ ಸರ್ ಹೇಳಿದ್ರು ಏನಾದರೂ ನಿಮ್ಮ ಕಡೆಯಿಂದ ಒಂದು ಐದು ಸೈಕಲ್ ಕೊಡಿ ಅಂತ ನಾನು ಹೇಳಿದೆ ಸರ್ ಒಂದು ಹತ್ತು ಸೈಕಲೇ ಕೊಡ್ತೀರಿ ಸರ್ ನಮ್ಮೆಲ್ಲ ವಿದ್ಯಾರ್ಥಿಗಳು ಸೇರಿ ಅಂತ ಹೇಳಿದ್ರೆ ನಮ್ಮ ಕಡೆಯಿಂದ ಇವಾಗ ಒಂದು ಹತ್ತು ಸೈಕಲು ಸ್ಕೂಲಿಗೆ ಕೊಡ್ತಾ ಇದ್ದೀರಿ ನಾನು ಹೇಳ್ದೇನಂದ್ರೆ ಏನೇ ಯಾರು ಏನೇ ಮಾಡೋಂಗಿದ್ರು ನೋಡಿ ಒಬ್ರಿಗೆ ಅನುಕೂಲ ಆಗಿ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ ಆಧರಿಸ್ತಾರೆ ದಯವಿಟ್ಟು ಬನ್ನಿ ಹುಡ್ಕೊಂಡು ಹುಡ್ಕೊಂಡು ಬನ್ನಿ ಬಂದು ಆಮೇಲೆ ಮಿಸ್ಕಾಲ್ ಕೊಟ್ಟು ಹೋ ಬಂದಿದ್ವಿ ಹೋಗ್ವಿ ಅಂತ ಮಾಡಿ ಬನ್ನಿ ಇನ್ಫಾರ್ಮ್ ಮಾಡಿ ಬನ್ನಿ ದಯವಿಟ್ಟು ನಾ ಕೂರ್ಸೋ ಮಾಡ್ಕೊಡ್ತೀವಿ ಯಾಕಂದ್ರೆ ನನ್ಗೆ ಖುಷಿ ಅಂದ್ರೆ ನಮ್ಮ ವಸಂತ ಕುಮಾರ್ ಸರ್ ನಾನು ಹುಡ್ಕೊಂಡ್ ಬಂದು ಬರೋಕ್ಕಿಂತ ಮೊದ್ಲೇ ಕಾಂಟ್ಯಾಕ್ಟ್ ಮಾಡಿದ್ರು ನವೀನ್ ಸರ್ ಅವರು ಬಂದ್ರು ಅಲ್ವಾ ಖುಷಿ ಆಗ್ತದೆ ಶಿವಕುಮಾರ್ ಶಿವಶಂಕರ್ ಸರ್ ನಮ್ ಮನೆಗೆ ಬಂದ್ರು ಖುಷಿ ಆಗ್ತದೆ ಒಂದು ತವ್ರ ಮನೆಗೆ ಇಂದ ನನ್ನ ಮನೆಗೆ ಮನೆ ಕಡೆ ಯಾರೇ ಬರ್ಲಿ ಅದು ತವರಿನ ಒಂದು ಬಳ್ಳಿ ಅಲ್ವಾ ಹಾಗೆ ನೀವೆಲ್ಲರೂ ನನ್ನ ಮಕ್ಕಳು ನಮ್ಮ ಮನೆಗೆ ಬನ್ನಿ ನನ್ನ ಊರಿಗೆ ಬನ್ನಿ ಯಾವತ್ತಿದ್ರು ಬನ್ನಿ ಅದೇ ಪ್ರೀತಿ ಅದೇ ವಿಶ್ವಾಸವನ್ನ ಅದೇ ತುಂಬ ಹೃದಯದಿಂದ ನಿಮ್ಮನ್ನು ಸ್ವಾಗತ ಸ್ವಾಗತಿಸ್ತೇನೆ ನನ್ನ ಜೀವನದಲ್ಲಿ ಹ್ಯಾಪಿಯೆಸ್ಟ್ ಮೂಮೆಂಟ್ ಅಂತ ಇದ್ರೆ ದುಃಖ ಯಾವತ್ತಿತ್ತು ಅಂದ್ರೆ ಇಲ್ಲಿಂದ ಬಿಟ್ಟು ಹೋಗುವಾಗ ಒಂಥರ ಸಣ್ಣ ಮಗು ಕಟ್ಟಕೊಂಡು ಅರೆ ಬರೆಯಾಗಿ ಹೇಳ್ಕೋ ಹೋಗಿದ್ದೆ ನಾನು ಅವಾಗ ಎಷ್ಟೋ ಮಾತನ್ನ ಆಡ್ಲಿಕ್ಕೆ ಆಗೋಷ್ಟು ಉತ್ತರ ಹದಿನೇಳು ದಿನದ ಬಾಣಂತಿ ಆಗಿಲ್ಲ ನಾನು ಅವಾಗ ನನ್ನ ಸಣ್ಣ ಪಾರ್ಟಿ ದಿನ ಮಾತಾಡಕ್ ಆಗಿರ್ಲಿಲ್ಲ ಟೈಮ್ ಆಗೋಗಿತ್ತು ಇವತ್ತು ತುಂಬಾ ಮಾತಿದೆ ಇನ್ನೂ ಇದೆ ಊಟ ಮಾಡಕ್ ಕೊಟ್ಟಿದ್ರೆ ಇನ್ನೂ ಇತ್ತು ಅವರು ಹಾಗಾಗಿ ಮಕ್ಕಳ ಮತ್ತೆ ಮತ್ತೆ ಹೇಳ್ತೀನಿ ನಿಮ್ಮ ಪ್ರೀತಿಯ ಋಣ ನನ್ನ ಕಟ್ಟು ಿ ಹಾಕಿದೆ ನಮ್ಮನ್ನು ಕಟ್ಟಿ ಹಾಕಿದೆ ಇವತ್ ನಾವೆಲ್ಲ ಮತ್ತೆ ಸೇರಿದೀವಿ ಅಂತಂದ್ರೆ ಅದಕ್ಕೆ ನೀವೆಲ್ಲರೂ ಕಾರಣಕರ್ತರು ನಿಮ್ಮ ಪ್ರೀತಿಯ ನೆನಪನ್ನ ಹಾಗೆ ಬಚ್ಚಿಟ್ಕೊಂಡು ಕಾಯ್ದಿಟ್ಕೊಳ್ತೀನಿ ನನ್ನ ಜೀವನದಲ್ಲಿ ನನ್ನ ವೃತ್ತಿ ಜೀವನದಲ್ಲಿ ಅತ್ಯಂತ ಮರೆಯದ ಮಮತೆಯ ಕ್ಷಣ ಅಂತ ಹೇಳ್ಕೊಂಡು ಹೆಮ್ಮೆ ಹೇಳ್ಕೊಬೇಕು ನನ್ನ ಸ್ಟೂಡೆಂಟ್ ವ್ಯವಸಾಯ ಮಾಡ್ತಾನೆ ಸ್ಟೂಡೆಂಟ್ ಒಬ್ಬ ಏನು ಸಿನಿಮಾ ಮಾಡ್ತಾನೆ ನಿಜಕ್ಕೂ ನನ್ನ ಸ್ಟೂಡೆಂಟ್ ಒಬ್ಬ ಡ್ರೈವರ್ ಆಗಿದೆ ನನ್ ಹೆಮ್ಮೆ ಅದೆಲ್ಲಕ್ಕಿಂತ ಹೆಚ್ಚಾಗಿ ಮನುಷ್ಯತ್ವವನ್ನ ಇಟ್ಕೊಂಡು ಆ ಪ್ರೀತಿಯನ್ನ ಇಟ್ಕೊಂಡು ಆ ಒಳ್ಳೆತನ ಇಟ್ಕೊಂಡು ಬೆಳಿತಾ ಇದ್ದೀರಲ್ಲ ಆ ಪ್ರೀತಿ ವಿಶ್ವಾಸ ಆ ನಂಬಿಕೆ ಆ ಮಾನವೀಯತೆ ಆ ಒಂದು ಮಮತೆ ಅದು ಅಲ್ಲಿ ಇಲ್ಲ ಉಡ್ಕೊಂಡ್ ಹುಡ್ಕೊಂಡು ಬಂದಿದೀವಿ ಅಂತಂದ್ರೆ ಐದನೂರು ಆರ್ನೂರು ಕಿಲೋಮೀಟರ್ ಆಚೆ ಇಲ್ಲಿ ಬಂದಿದೀವಿ ಅಂದ್ರೆ ನಿಮ್ಮಲ್ಲಿರುವಂತಹ ಪ್ರೀತಿ ನಿಮ್ಮಲ್ಲಿರುವಂತಹ ಮುಗ್ಧತೆ ಇನ್ನು ಮಕ್ಕಳಾಗೇ ಇದ್ರೆ ಮಕ್ಕಳ ತಂದೆ ಆಗಿದ್ದೀರಿ ಮಕ್ಕಳಾಗೆ ಇದರ ನಮ್ಮೆಂದ್ರೆ ಮಕ್ಕಳಾಗಿದ್ದೀರಿ ಅಂದ್ರೆ ಆ ಮುಗ್ಧತೆ ಇದೆ ಮಕ್ಕಳ ಅದು ಚಿಮಂಗ್ಳದ ಒಂದು ಮಣ್ಣಿನ ಶ್ರೀನಿವಾಸ್ ಸರ್ ಕೂಡ ಇದ್ದಾರೆ ಅವರು ಶ್ರೀನಿವಾಸ ಅವ್ರು ಅವಾಗ ಇದ್ದಾರೆ ಮೌನ ಅಲ್ಲ ಮೌನದ ಒಂದು ಮತ್ತೊಂದು ರೂಪ ಅದು ಒಳ್ಳೆತನದ ರೂಪ ಅವರು ಇವತ್ತು ನಮ್ಗೆ ಇಲ್ಲಿಯ ಚಿಮಂಗ್ಲ ಶಾಲೆದು ರಾಷ್ಟ್ರ ಪ್ರಶಸ್ತಿ ಬಂದಾಗ ನಾವೆಲ್ಲ ಹೆಮ್ಮೆಯಿಂದ ಹೆಮ್ಮೆಯಿಂದ ಮಾಡ್ಕೊಳ್ಲಿಕ್ಕೂ ಸಾಧ್ಯ ಇಲ್ಲ ಅಂತ ಆಮೇಲೆ ಅವ್ರೇನ್ ಮಾಡಿದ್ರು ಸಣ್ಣ ಮಗನ್ ಕಟ್ಕೊಂಡು ನಾನು ನನ್ ಮಗ ಹೋಗ್ತೀವಿ ಅಂತ ಹೊರಟ ಬಿಡ್ರಿ ಆಮೇಲೆ ನಾವು ಮತ್ತೊಂದ್ ಸ್ವಲ್ಪ ಏನಾದ್ರು ಆಗ್ಲಿ ಒಂದ್ ಬಟ್ಟೆ ತುಂಬಕೊಂಡ್ ಬರೋಷ್ಟೊತ್ತಿಗೆ ಅಲ್ಲೇ ಡ್ರೈವರ್ ಶಾಪ್ ಆಗ್ತಾ ಕೂತಿದ್ದ ಒಂದ್ ಅರ್ಧ ಗಂಟೆ ಆಗ್ದಾನೆ ಅಂತೂ ಇಂತೂ ಬಸ್ ಹತ್ತಿದ್ಮೇಲೆ ನನ್ ಕನ್ಫರ್ಮ್ ಆಗಿತ್ತು ನಾನ್ ಬರ್ತಾ ಇದ್ದೆ ನಿಜಕ್ಕೂ ಅನ್ಸಿದ್ದು ಮಕ್ಳೇ ಆಗ್ತ ಇರ್ ಒಂದು ಒಳಗಡೆ ಮನಸ್ಸು ನಿಮ್ಮೆಲ್ಲರ ಪ್ರೀತಿಯನ್ನ ಈ ಜೀವನದಲ್ಲಿ ಮತ್ತೆ ಇಂಥ ಪ್ರೀತಿ ಗಳಿಗೆ ನನ್ಗೆ ಸಿಗಲ್ಲ ನನ್ನ ಲೈಫಲ್ಲಿ ದೇವ್ರೆ ನೀನು ಇನ್ನಾದ್ರು ಮಾಡಿ ಏನಾದ್ರೂ ಒಂದ್ ಮಾಡಿ ನನ್ನನ್ನ ಆ ಕಾರ್ಯಕ್ರಮಕ್ಕೆ ಮುಟ್ಟಿಸ್ ನಿಜವಾಗೂ ಮಕ್ಳೇ ನನ್ಗ ಅವಾಗ ಅವಾಗ ನಾ ದೇವ್ರ ಮೇಲೆ ಬಹಳ ನಮ್ ನಮ್ ಕೆಲವೊಂದು ಹೇಮಾವತಿಗಳ ಬೈತಾ ಇದ್ರು ಅವಾಗ ಅವಾಗ ತುಂಬಾ ನಂಬ್ತೀನಿ ಅದ್ರಲ್ಲಿ ನಿನ್ನೆ ಕೂಡ ನನ್ನ ಜೀವನದಲ್ಲಿ ಅಂತಂದ್ರೆ ಆ ದೇವರು ನನ್ನನ್ನು ಒಂದು ರೀತಿಯಲ್ಲಿ ಇಲ್ಲಿ ತಲುಪಿಸುವಂಗೆ ಮಾಡ್ಬೇಕು ನಿಮ್ಮೆಲ್ಲರ ಪ್ರೀತಿಯನ್ನು ಅದೇ ದೇವರು ನನಗೆ ಪ್ರತ್ಯಕ್ಷ ಕಾಣಿಸಿದ್ದು ನಿಮ್ಮನ್ನು ನೋಡಿದಾಗ ನಮ್ಮ ಮೂಲ ಉದ್ದೇಶ ಬಂದು ನಮ್ಮ ಶಾಲೆ ನಡೆಸಬೇಕು ಯಾಕಂದರೆ ಬಂದು ದಿವಸ ಉದ್ದೇಶ ಹತ್ರ ಕೇಳಿದ್ರೆ ನಮಗೆ ಸ್ಟ್ರೆಂತ್ ಕಮ್ಮಿ ಆಗ್ತೈತೆ ಮೇನ್ ರೀಸನ್ ಏನು ಸರ್ ಅಂತಂದರೆ ದೂರದಿಂದ ಬರ್ತಾರೆ ನಾವು ಅಡ್ಮಿಷನ್ಗೆ ಅಂತ ಹೋದರೆ ಸೊ ನಿಮ್ಮದು ಸರ್ ದೂರ ಬಸ್ ವ್ಯವಸ್ಥಾ ಇಲ್ಲ ಆಟೋ ವ್ಯವಸ್ತಿಲ್ಲ ನಾವು ಬರೋದಕ್ಕೆ ಸ್ವಲ್ಪ ಸಮಸ್ಯೆ ಆಗ್ತೈತೆ ಸರ್ ಅದಕ್ಕೆ ನಮ್ಮ ನಿಮ್ಮ ಸ್ಕೂಲಲ್ಲಿ ಅಡ್ಮಿಷನ್ ಮಾಡೋದಂತ ದಯವಿಟ್ಟು ಸಮಸ್ಯೆ ಸರ್ ನಾವು ಈ ಕಡೆನೇ ಹಾಕೊಂತೀವಿ ಅಂತೇಳಿ ಅದಕ್ಕೆ ನಾವು ಒಂದು ಉಪಾಯ ನಾವೇ ಕೇಳಿಲ್ಲ ಅವರೇ ಕೇಳಿದ್ರು ಸರ್ ನಿಮ್ಮ ಸ್ಕೂಲ್ಗೆ ಏನಾದರೂ ಕೊಡುಗೆ ಕೊಡಬೇಕಂತಿದ್ದೀವಿ ಏನು ಕೊಡೋಣ ಸರ್ ಅಂತಂದರೆ ನಾವು ಅಕಸ್ಮಾತ್ ಒಂದು ವಾಟರ್ ಫಿಲ್ಟ್ರು ಏನೋ ಕೇಳ್ತಾರೆ ಅಂದ್ಕೊಂಡ್ವಿ ಬಟ್ ಒಳ್ಳೆ ಗುಡ್ ಮೆಸೇಜೇ ಕೊಟ್ಟರು ಸೈಕಲ್ ಕೇಳಿದ್ರು ಏನು ಸರ್ ಇದರಿಂದ ಏನು ಉಪಯೋಗ ಸರ್ ಅಂತ ಹೇಳಿ ಏನು ಅವ್ರೇನೇನಂತಂದರೆ ದೂರದಿಂದ ಬರೋರ್ಗೂ ಸ್ವಲ್ಪ ಅನುಕೂಲ ಆಗುತ್ತೆ ಮತ್ತು ಸ್ಕೂಲ್ ಸ್ಟ್ರೆಂತ್ನೂ ಆಗುತ್ತೆ ನಮ್ಮ ಸ್ಕೂಲ್ ಅಭಿವೃದ್ಧಿ ಆಗುತ್ತೆ ನಮ್ಮ ಜೊತೆ ಇದ್ದ ಅದೇ ಸರಿ ಸರ್ ಓಕೆ ಸರ್ ನಾವು ಮಾಡ್ತೀವಿ ಎಷ್ಟು ಪ್ರಯತ್ನ ಆದ್ರೂ ನಾವು ಮಾಡೇ ಮಾಡ್ತೀವಿ ಅಂದ್ಬಿಟ್ಟು ಇವತ್ತು ಸ್ನೇಹಿತರೆಲ್ಲ ಸೇರಿ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ವಿ ತುಂಬ ಧನ್ಯವಾದಗಳು